ವಿರೋಧ ಪಕ್ಷಗಳು ಇರೋದೇ ಟೀಕೆ ಮಾಡೋಕ್ಕೆ. ವಿರೋಧ ಪಕ್ಷಗಳು
ಸರ್, ಈಗ ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡೋದಿಲ್ಲ ನಂಗೆ. ನೀವು ಸರ್ಕಾರದವರೆಲ್ಲ ನಾವು ಗ್ಯಾರಂಟಿಗಳನ್ನು ಕೊಡ್ತಾ ಇದ್ರು ಕೂಡ ಅದನ್ನ ಅನುಷ್ಠಾನ ಮಾಡ್ಬೇಕಾದಂತವ್ರು ಅದನ್ನ ಜನರ ಕೈಗೆ ಸಿದ್ಧಂಗೆ ಮಾಡ್ತಾರೆ. ಉದಾಹರಣೆಗೆ ಹೇಳೋದಾದ್ರೆ ನಂದಿ ಕ್ರಾಸು ಅಂತಕ್ಕಂಥದ್ದು ಒಂದು stage point K S R T ಸಿಗೆ. ಅಲ್ಲಿ ನಮ್ಮ ನಂದಿ ಕ್ರಾಸ್ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲಾ ಹಳ್ಳಿಗಳ ಮಹಿಳೆಯರಿಗೆ ಶಕ್ತಿ ಯೋಜನೆ ಜಾರಿಯಲ್ಲಿದೆ. ಆದ್ರೆ ಕೂಡ ಅಲ್ಲಿ ಬಸ್ಸೇ ಬರೋದಿಲ್ಲ, ಅಲ್ಲಿಗೆ ಸ್ಟೇಜೇ ಇಲ್ಲ ಅಂತೇಳಿ ಎಲ್ಲ ಫ್ಲೈಓವರ್ ಮೇಲೆ ಹೋಗ್ತಾ ಇದ್ದಾರೆ.
ಅದೇ ಅಂತ ಅಂಥವೆಲ್ಲ ಗುರುತಿಸಿ ಅದನ್ನೆಲ್ಲ ಜಾರಿಗೆ ತರಕ್ಕೆ ವ್ಯವಸ್ಥೆ ಮಾಡೋದೇ ಈಗ ನಮ್ಮ
ಇದರಿಂದಾಗಿ.
Sir, Chikkaballapur M P candidate ಆಗಿ
ಉದ್ದೇಶ.
ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆಯಲ್ಲ ಸರ್.
ನೀವು ಸ್ಪರ್ಧೆ ಮಾಡಿದ್ರೆ, ಎಂ ಎಲ್ ಎಗೆ ಪ್ರಬಲವಾದ ಆಕಾಂಕ್ಷೆ ಆಗಿದ್ರೆ, ಅಂತಹ ಪ್ರಮುಖ ಸ್ಥಾನಗಳ ಮೇಲೆ ನೀವು ದೃಷ್ಟಿ ಇಟ್ಟಿದ್ದವರು ಈ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಒಂದು ಪ್ರಾಧಿಕಾರದ ಅಧ್ಯಕ್ಷರಾಗಿರೋದು ನಿಮ್ಮ ಮನಸ್ಸಿಗೆ ತೃಪ್ತಿ ತಂದಿದ್ಯಾ? ನಿಮ್ ಬೆಂಬಲಿಗರ ಅಭಿಪ್ರಾಯ ನಿಮ್ಗೆ ಯಾವ ರೀತಿ ಕೇಳ್ಬಂತು ಈ ಹುದ್ದೆ ಬಗ್ಗೆ?
ಈಗ ಎಲ್ರಿಗೂ ಆಸೆ ಇದೆ, ಎಲ್ಲರೂ ಕೂಡ ಅದನ್ನೇ ಹೇಳ್ತವ್ರೆ, ನೀವು ಎಮ್ ಎಲ್ ಎ ಆಗಬೇಕಾಗಿತ್ತು, ಎಮ್ ಎಲ್ ಸಿ ಆಗಬೇಕಾಗಿತ್ತು,
ಅಲ್ಲ, ಎಂ ಪಿಗೂ ಹಾಕಿದ್ರಿ ಅರ್ಜಿ,
ಬೋರ್ಡ್ ಚೇರ್ಮನ್ ಆಗಬೇಕಾಗಿತ್ತು, ಇದು ಜಿಲ್ಲಾ ಇದು ಅಂತ ಅಂದರು. ಅದನ್ನೇ ನಾನು ಆಗಲೇ ಹೇಳಿದೆ, ಮುನಿಯಪ್ಪನವ್ರನ್ನ ಒಪ್ಪಿಸ್ತೀನಿ ಕೊಡಿ, ನನಗೇನು ಇಲ್ಲದೇ ಚಿಂತೆ ಇಲ್ಲ ಅನ್ನೋ ಮಾತನ್ನು ಹೇಳಿದೆ. ಆದರೂ ಒತ್ತಾಯ ಮಾಡಿ ಮಂತ್ರಿಗಳು, ಅಲ್ಲಿ ನಮ್ಮ ಅಧ್ಯಕ್ಷರು, ರಾಜ್ಯದ ಅಧ್ಯಕ್ಷರು ಒತ್ತಾಯ ಮಾಡಿ ಈಗ ಕೊಟ್ಟಿದ್ದೀವಿ, ಈ ಜವಾಬ್ದಾರಿಯನ್ನು ನೀವು ನಿಭಾಯಿಸಿ ಮುಂದೆ ನೋಡೋಣ, ಈ ಸದ್ಯಕ್ಕೆ ಅದು ಕೊಟ್ಟಿದ್ದೀವಿ ಅನ್ನೋ ಮಾತನ್ನು ಹೇಳಿದಾಗ ನಾನು ಬೇಡ ಆಗೋದೇ ಇಲ್ಲ ಅನ್ನೋದು ತಪ್ಪಾಗ್ತದೆ.
ನಿಮ್ ಫಾಲೋವರ್ಸ್ ಏನಾದ್ರು ನಿರಾಸೆ ಆಗಿದೆಯಾ ಇದು ಈ ಒಂದು ಹುದ್ದೆ ನೀವು ಸ್ವೀಕಾರ ಮಾಡಿರೋದು?
ಹಾಗೆ ಅವೆಲ್ಲ ಇದ್ದೇ ಇರ್ತವೆ ಸಹಜವಾಗಿ, ಖುಷಿನೇ ಇರುತ್ತೆ.
ಅಲ್ಲ, ಕರೆಕ್ಟ್ ಆಗಿ ಹೇಳಿ.
ಕೆಲವ್ರಿಗೆ ಹಣ್ಣು ಏನೋ ಆಗ್ಬೇಕಾಗಿತ್ತು, ಇದೊಂದು ಕೊಟ್ಟವ್ರೆ ಅಂತಂತ. ಇರೋದ್ರಲ್ಲಿ ತೃಪ್ತಿ ಪಡೋಣ, ಮುಂದೆ ನೋಡೋಣ. ಅದು ನನಗೆ ಸಂಬಂಧ ಇಲ್ಲ, ಅದು ನಮಗೆ ಗೊತ್ತಿಲ್ಲ. ಅವ್ರಾಗಿದ್ರು ಅಂತ ಹೇಳಿದ್ರು, ನಾನು ಕೂಡ ಅವ್ರನ್ನ ಒಪ್ಪಿಸ್ಬಿಟ್ಟು ನಮ್ಮ ಮಂತ್ರಿಗಳು ಹೇಳಿದಾಗ ರೇವಣ್ಣವರೇ ಫೋನ್ ಮಾಡಿದ್ರು, ಇಲ್ಲ ಮುನಿಯಪ್ಪನವ್ರು ಕೊಟ್ಟಿದ್ದೀರಿ ಅವ್ರನ್ನೇ ಮುಂದುವರ್ಸೋಣ ಅಂದರು. ಇಲ್ಲ ಅವ್ರೇನೋ ಭಾಳ ಅಸಮಾಧಾನವಾಗಿದ್ದಾರೆ, ನನಗೆ ಬೇಡ ಅಂತಿದ್ದಾರೆ, ನಾನು ಒಪ್ಪಿಸ್ತೀನಿ ಅವ್ರಿಗೆ ಒಪ್ಪಿಸೋಣ ಅಂತಂತ ಕೇಳಿದೆ. ಅವರು ಇಲ್ಲ ಇಲ್ಲ ಆಗಲ್ಲ, ನಿನ್ನನ್ನು ಮಾಡ್ತಾ ಇದ್ವಿ, ನೀನು ರೆಡಿ ಇರು ಅಂತಂದರು. ಉಸ್ತುವಾರಿ ಮಂತ್ರಿಗಳು ಆರ್ಡರ್ ಕಾಪಿಯನ್ನು ಕೊಟ್ಟರು. ಕೊಟ್ಟಿರೋದನ್ನ ಜವಾಬ್ದಾರಿಯನ್ನ ನಾವು ಬೇಡ ಅನ್ನೋದು ನನಗೆ ಮನಸ್ಸು ಒಪ್ಪಲಿಲ್ಲ. ಅವ್ರು ಕೊಟ್ಟಿರೋ ಜವಾಬ್ದಾರಿ ತಗೊಂಡು ಅದ್ರ ಕಾರ್ಯಭಾರ ಏನಿದೆಯೋ ಅದನ್ನ ನಿಭಾಯಿಸಕ್ಕೆ ನಾನು ಸಿದ್ಧನೆ.
ಸರ್, ಗ್ಯಾರಂಟಿಗಳು ಜನರಲ್ಲಿ ಯಾವ ತರ ಬದಲಾವಣೆ ತರ್ತಾ ಇದೆ?
ಈ ಹುದ್ದೆ ನಿಮ್ಗೆ ತೃಪ್ತಿ ತಂದಿದೆಯಾ ಸರ್?
ಈಗ ನೀವೇ ನೋಡ್ತಾ ಇದ್ದೀರಿ, ಫಲಾನುಭವಿಗಳು ನೀವು ಇಂಟರ್ವ್ಯೂ ಮಾಡಬೇಕು. ಎಷ್ಟೋ ಜನ ನಾನು ನಿಮ್ಮ ಪೇಪರ್ ಮುಖಾಂತರ ನೋಡಿದೆ, ಏನೇ ಗೃಹಲಕ್ಷ್ಮಿಯಲ್ಲಿ ಎರಡೆರಡು ಸಾವಿರ ಕೂಡಿಟ್ಕೊಂಡು ಬಡವರು ಓದುವಂಥ ಮಕ್ಕಳಿಗೆ ಲ್ಯಾಪ್ಟಾಪ್ ಕೊಡಿಸಿದ್ದಾರೆ. ಪತ್ರಿಕೆ ನಿಮ್ಮ ಪತ್ರಿಕೆಗಳಲ್ಲೇ ನಾನು ಓದಿದ್ದೀನಿ. ಈ ಥರ ಅನೇಕ ಅನುಕೂಲಗಳಾಗ್ತಾ ಇದೆ. ಫಲಾನುಭವಿಗಳನ್ನ ಯಾರು ತಲುಪಿಲ್ಲ, ಅವ್ರು ವಂಚಿತರಾಗವ್ರೆ, ಅವ್ರನ್ನ ಗುರುತಿಸುವಂಥ ಕೆಲಸ ಅಧಿಕಾರಿಗಳಿದ್ದಾರೆ. ಉದಾಹರಣೆಗೆ ಪ್ರತಿ ಹಳ್ಳಿಯಲ್ಲಿ ಕೂಡ ಪ್ರತಿ ಪಂಚಾಯತಿಗೂ ಪಿ ಡಿ ಒಗಳಿದ್ದಾರೆ, ಸೆಕ್ರೆಟರಿಗಳಿದ್ದಾರೆ, ರೆವಿನ್ಯೂ ಸೆಕ್ರೆಟರಿಗಳಿದ್ದಾರೆ. ಪ್ರತಿ ಮನೆ ಮನೆಗೂ ಅವರು ಸೆನ್ಸಸ್ ಮಾಡ್ತಿದ್ದಾರೆ. ಆವಾಗ ಯಾರು ಗೊತ್ತಿಲ್ಲ ಅವ್ರನ್ನ ಗುರುತಿಸ್ಬಿಟ್ಟು ಅದು ತಪ್ಪೋಗಿದ್ದಾರೆ. ಗೃಹಲಕ್ಷ್ಮಿಯಲ್ಲೇ ಬೇಕಾದಷ್ಟು ತಪ್ಪೋಗ್ಯವ್ರೆ. ಅವ್ರು ಗುರುತಿಸಿ ಅವ್ರಿಗೆ ಒಂದು ಕಮ್ಯುನಿಕೇಷನ್ ಮಾಡಿ ಅವ್ರು ತಲುಪಿಸುವಂಥ ವ್ಯವಸ್ಥೆ ಮಾಡಿ.
ವಿರೋಧ ಪಕ್ಷಗಳು.
ಸರ್, ಈ ಚಿಕ್ಕಬಳ್ಳಾಪುರ.